ಆತ್ಮೀಯ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾನು ಶ್ರೀ ಬಿ ಎಸ್ ತುಬಾಕಿ, ಕನ್ನಡ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ಬೈಲಹೊಂಗಲ್. ಇವತ್ತಿನ ದಿವಸ ಈ ಒಂದು ವಿಡಿಯೋ ಮಾಡಲು ಮುಖ್ಯವಾಗಿರ್ತಕ್ಕಂಥ ಕಾರಣ ಏನು ಅಂತಂದರೆ, ತಮಗೆ ಮುಂಬರುವ ವಾರ್ಷಿಕ ಪರೀಕ್ಷೆಗೆ ಬರುವಂತಹ ಒಂದು ಮಾದರಿ ಬ್ಲೂ ಪ್ರಿಂಟನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಪದೇ ಪದೇ ನಮ್ಮನ್ನು ಕೇಳ್ತಾ ಇರ್ತೀರಿ, ಸರ್ ಯಾವ ಪ್ರಶ್ನೆ ಹೆಚ್ಚು ಇಂಪಾರ್ಟೆಂಟ, ಯಾವ ಪದ್ಯ ಯಾವ ಗದ್ಯ ಹೆಚ್ಚು ನಾವು ಓದಬೇಕು ಅನ್ನೋದ್ರ ಬಗ್ಗೆ ನೀವು ಕೇಳ್ತಿರ್ತೀರಿ. ಅದಕ್ಕೆ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಪದ್ಯದ, ಪ್ರತಿಯೊಂದು ಗದ್ಯದ ಮತ್ತು ನಾಟಕ ವಿಭಾಗದಲ್ಲಿ ಯಾವ ಯಾವ ಪದ್ಯಗಳಿಗೆ, ಯಾವ ಯಾವ ಗದ್ಯಗಳಿಗೆ ಎಷ್ಟೆಷ್ಟು ಅಂಕಗಳು ನಿಗದಿಪಡಿಸಿರುತ್ತಾರೆ ಎನ್ನುವುದರ ಕುರಿತು ನಾನು ಚರ್ಚೆ ಮಾಡುತ್ತೇನೆ. ಅದರ ಮುಖಾಂತರವಾಗಿ ತಮಗೆ ಯಾವ ಪದ್ಯ ಯಾವ ಗದ್ಯ ಹೆಚ್ಚು ಮಹತ್ವಪೂರ್ಣವಾದದ್ದು ಅನ್ನೋದು ತಮಗೆ ಗೊತ್ತಾಗುತ್ತದೆ. ಅದಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಬ್ಲೂ ಪ್ರಿಂಟನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ಆದರೆ ಇದೇ ಅಂತಿಮವಲ್ಲ. ಆದರೆ ಇದೇ ಬ್ಲೂ ಪ್ರಿಂಟ್ ಆಧಾರದ ಮೇಲೆ ಪ್ರತಿಯೊಂದು ಪದ್ಯ ಮತ್ತು ಗದ್ಯಗಳ ಮೇಲೆ ನಿಗದಿತವಾಗಿರ್ತಕ್ಕಂತಹ ಅಂಕಗಳನ್ನು ಮಾತ್ರ ಅವರು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳುತ್ತಾರೆ. ಈಗ ನಾವು ಬ್ಲೂ ಪ್ರಿಂಟ್ ಬಗ್ಗೆ ತಿಳಿದುಕೊಳ್ಳೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ಪ್ರಥಮ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯ ಒಂದು ಮಾದರಿ ನೀಲನಕ್ಷೆಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೀಲನಕ್ಷೆ ಅಂತಂದರೆ ಏನು ಅಂತಂದರೆ, ಪ್ರತಿಯೊಂದು ಪದ್ಯ, ಗದ್ಯ ಮತ್ತು ದೀರ್ಘಗದ್ಯದ ಮೇಲೆ ಎಷ್ಟೆಷ್ಟು ಅಂಕಗಳನ್ನು ನಿಗದಿಪಡಿಸಿರುತ್ತಾರೆ ಅನ್ನೋದರ ಬಗ್ಗೆ ಈ ಒಂದು ನೀಲನಕ್ಷೆ ಒಳಗೊಂಡಿರುತ್ತದೆ. ಇಲ್ಲಿ ನೀವು ಮೇಲೆ ನೋಡ್ಬೋದು, ಇಲ್ಲಿ ಪದ್ಯ ಭಾಗದಲ್ಲಿ ಒಟ್ಟಾರೆಯಾಗಿ ನಲವತ್ತ್ಮೂರು ಪ್ರಶ್ನೆಗಳು, ಅದಕ್ಕೆ ನಿಗದಿತವಾಗಿರ್ತಕ್ಕಂಥ ಅಂಕಗಳು ಇಲ್ಲಿ ಮೂವತ್ತು. ಆಮೇಲೆ ಗದ್ಯ ಭಾಗದಲ್ಲಿ ಒಟ್ಟಾರೆಯಾಗಿ ಮೂವತ್ತೆರಡು ಪ್ರಶ್ನೆಗಳನ್ನು ತೆಗೆದಿರುತ್ತಾರೆ. ಅದರಲ್ಲಿ ನಿಗದಿಯಾಗಿರ್ತಕ್ಕಂಥ ಅಂಕಗಳು ಹದಿನೆಂಟು. ಆಮೇಲೆ ಬೋಳಿಶಂಕರ ನಾಟಕದ ಮೇಲೆ ಇಪ್ಪತ್ತೈದು ಪ್ರಶ್ನೆಗಳನ್ನು ತೆಗೆಯಲಾಗುತ್ತದೆ. ಅದಕ್ಕೆ ಹದಿನಾರು ಅಂಕಗಳನ್ನು ನಿಗದಿಪಡಿಸಲಾಗಿರುತ್ತದೆ. ಆಮೇಲೆ ಭಾಷಾಭ್ಯಾಸ, ಇದರಲ್ಲಿ ಇಪ್ಪತ್ತು ಪ್ರಶ್ನೆಗಳನ್ನು ತೆಗೆಯಲಾಗುತ್ತದೆ. ಅದಕ್ಕೆ ನಿಗದಿಯಾಗಿರ್ತಕ್ಕಂಥ ಅಂಕಗಳ ಸಂಖ್ಯೆ ಇಲ್ಲಿ ಹದಿನಾರು. ಒಟ್ಟಾರೆಯಾಗಿ ಈ ಭಾಷಾಭ್ಯಾಸ, ಬೋಳಿಶಂಕರ ಮತ್ತು ಗದ್ಯ ಭಾಗ, ಪದ್ಯ ಭಾಗಕ್ಕೆ ನಿಗದಿಯಾಗಿರ್ತಕ್ಕಂಥ ಎಲ್ಲ ಅಂಕಗಳನ್ನು ಕೂಡಿಸಿದರೆ ನಿಮಗೆ ಒಟ್ಟಾರೆಯಾಗಿ ಎಂಬತ್ತು ಅಂಕಗಳಿಗೆ ಈ ಒಂದು ನೀಲಿನಕ್ಷೆಯನ್ನು ತಯಾರು ಮಾಡಿರ್ತಾರೆ. ಇಲ್ಲಿ ಈ ನೀಲಿನಕ್ಷೆಯನ್ನು ನಾನು ನಿಮಗೆ ಏಕೆ ತಿಳಿಸಲಿಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ನೀವು ಪ್ರತಿಯೊಂದು ಸಾರಿ ನಮ್ಮನ್ನು ಕೇಳ್ತಾ ಇರ್ತೀರಿ, ಸರ್ ಯಾವ ಒಂದು ಪದ್ಯ ಭಾಗದ ಮೇಲೆ ಗದ್ಯ ಭಾಗದ ಮೇಲೆ ಯಾವ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ನೀವು ಕೇಳ್ತಾ ಇರ್ತೀರಿ. ಇಲ್ಲಿ ನೋಡಿ, ಪ್ರತಿಯೊಂದು ಪದ್ಯ ಭಾಗಕ್ಕೂ ಕೂಡ ನಿಗದಿಪಡಿಸಿರುವ ಅಂಕಗಳು ಅಂಥೇಳಿ ಇವರು ಹೇಳಿದ್ದಾರೆ. ಅಂದರೆ ಇಲ್ಲಿ ದುರ್ಯೋಧನ ವಿಲಾಪ ಅಂತಕ್ಕಂಥ ಒಂದು ಪದ್ಯ ಭಾಗ ಇದೆಯಲ್ಲ, ಇದರ ಮೇಲೆ ಏಳು ಅಂಕಗಳನ್ನು ತೆಗೆಯಲಾಗುತ್ತದೆ. ಈ ಏಳು ಅಂಕಗಳನ್ನು ಇಲ್ಲಿ ಮುಂದೆ ಕೊಟ್ಟಿದ್ದಾರೆ ನೋಡಿ, ಅಂಕಗಳು ಅಂಥೇಳಿ. ಇವು ಒಂದು ಅಂಕದ ಪ್ರಶ್ನೆಗಳನ್ನು ಎಷ್ಟು ತೆಗಿತಾರೋ ಅನ್ನೋದ್ರ ಬಗ್ಗೆ ಈ ಕಾಲಮದಲ್ಲಿ ಕೊಟ್ಟಿರ್ತಾರೆ. ಆಮೇಲೆ ಎರಡು ಅಂಕದ ಪ್ರಶ್ನೆಗಳನ್ನು ಎಷ್ಟು ತೆಗಿತಾರೋ ಅನ್ನೋದನ್ನು, ಯಾವ ಪದ್ಯ ಗದ್ಯದ ಮೇಲೆ ತೆಗಿತಾರೋ ಅನ್ನೋದನ್ನು ಈ ಕಾಲಮ್ದಾಗ ಕೊಟ್ಟಿರ್ತಾರೆ. ಆಮೇಲೆ ಮೂರು ಅಂಕದ ಪ್ರಶ್ನೆಗಳನ್ನು ಅಂದರೆ ಸಂದರ್ಭವನ್ನು ಯಾವ್ಯಾವ ಪದ್ಯ ಗದ್ಯದ ಮೇಲೆ ತೆಗಿತಾರೋ ಅನ್ನೋದನ್ನು ಇಲ್ಲಿ ಕೊಟ್ಟಿರ್ತಾರೆ. ಆಮೇಲೆ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಈ ಒಂದು ಕಾಲಮ್ದಲ್ಲಿ ಕೊಟ್ಟಿರ್ತಾರೆ. ನೀವೇನು ಮಾಡಬೇಕು ಅಂತಂದರೆ, ಇಲ್ಲಿ ಪದ್ಯ ಭಾಗವನ್ನು ನೋಡ್ಕೋತ ಇಲ್ಲಿ ಒಂದು ಅಂಕದ ಪ್ರಶ್ನೆಗಳು ಇದರಲ್ಲಿ ತೆಗೆದಿದ್ದಾರೆ ಇಲ್ಲೋ, ಎರಡು ಅಂಕದ ಪ್ರಶ್ನೆಗಳನ್ನು ತೆಗೆದಿದ್ದಾರೆ ಇಲ್ಲೋ, ಮೂರು ಅಂಕದ ಪ್ರಶ್ನೆ ತೆಗೆದಿದ್ದಾರೆ ಇಲ್ಲೋ, ನಾಲ್ಕು ಅಂಕದ ಪ್ರಶ್ನೆ ತೆಗೆದಿದ್ದಾರೆ ಇಲ್ಲೋ ಇಲ್ಲಿ ಕೊಟ್ಟಿದ್ದಾರೆ ಅವರು. ಈ ರೀತಿಯಾಗಿ ನೀವು ನೋಡ್ಕೋಬೇಕು. ಇಲ್ಲಿ ನೀವು ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಏನು ಅಂತಂದರೆ, ಇಲ್ಲಿ ದುರ್ಯೋಧನ ವಿಲಾಪ ಪದ್ಯ ಭಾಗದ ಮೇಲೆ ಏಳು ಅಂಕವನ್ನು ನಿಗದಿಪಡಿಸಿದ್ದಾರೆ ಅಂತಂದರೆ, ಇದು ಎಲ್ಲ ಪದ್ಯ ಗದ್ಯ ಭಾಗದಲ್ಲಿಯೂ ಕೂಡ ಹೆಚ್ಚು ಅಂಕಗಳನ್ನು ಇದರ ಮೇಲೆ ಇಟ್ಟಿದ್ದಾರೆ. ಅಂದರೆ ಇಲ್ಲಿ ಏಳು ಅಂಕವನ್ನು ಅವರು ಡಿವೈಡ್ ಮಾಡ್ಕೊಳ್ತಾರೆ. ಒಂದು ಮೂರು ಅಂಕದ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸಂದರ್ಭವನ್ನು ಕೇಳ್ಬೋದು. ಆಮೇಲೆ ನಾಲ್ಕು ಅಂಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪ್ರಶ್ನೆಯನ್ನು ಕೂಡ ಇದ್ರ ಮೇಲೆ ಕೇಳ್ಬೋದು. ಒಟ್ಟಾರೆಯಾಗಿ ಮೂರು ಅಂಕದ್ದು ಮತ್ತು ನಾಲ್ಕು ಅಂಕದ್ದು ಸೇರಿ ಏಳು ಅಂಕಗಳು ಇದರ ಮೇಲೆ ಬರ್ತಾವೆ. ಆಮೇಲೆ ವಚನಗಳು, ಇಲ್ಲಿ ವಚನಗಳನ್ನು ನೀವು ನೋಡ್ಬೋದು. ಇದರ ಮೇಲೆ ಆರು ಅಂಕದ ಪ್ರಶ್ನೆಗಳನ್ನು ಇಲ್ಲಿ ಒಟ್ಟಾರೆಯಾಗಿ ಆರು ಅಂಕಗಳನ್ನು ಇಲ್ಲಿ ನಿಗದಿ ಮಾಡಿರ್ತಾರೆ. ಆರು ಅಂಕಗಳನ್ನು ಇಲ್ಲಿ ಅವರು ವಿಭಾಗ ಮಾಡಿಕೊಳ್ತಾರೆ. ಆಮೇಲೆ ಎರಡು ಅಂಕದ ಪ್ರಶ್ನೆ ಒಂದು, ಆಮೇಲೆ ನಾಲ್ಕು ಅಂಕದ ಪ್ರಶ್ನೆ ಒಂದು, ಎರಡೂ ಸೇರಿ ಒಟ್ಟಾರೆಯಾಗಿ ಆರು ಅಂಕಗಳನ್ನು ಈ ಒಂದು ವಚನಗಳ ಮೇಲೆ ತೆಗೆಯಲಾಗುತ್ತದೆ. ಆಮೇಲೆ ಮುಂದೆ ದೇವನುಳಿದ ಕೊಲುವೆ ಸತ್ಕುಲಂ ಅಂತಕ್ಕಂಥ ಪದ್ಯಭಾಗದ ಮೇಲೆ ನಾಲ್ಕು ಅಂಕಗಳನ್ನು ಇಲ್ಲಿ ನಿಗದಿಪಡಿಸಿರುತ್ತಾರೆ. ಇದರಲ್ಲಿ ನೀವು ನೋಡ್ಬೋದು, ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆ ಒಂದು ಬರ್ಬೋದು ಅಂತೇಳಿ ಇಲ್ಲಿ ಅವರು ಹೇಳಿದ್ದಾರೆ. ಆಮೇಲೆ ಹಲುಬಿದಳ್ ಕಲ್ಮರಂ ಕರಗುವಂತೆ ಅನ್ನುವಂತಹ ಪದ್ಯ ಭಾಗದ ಮೇಲೆ ನಾಲ್ಕು ಅಂಕವನ್ನು ತೆಗಿಬೇಕು ಅಂತೇಳಿ ಇಲಾಖೆಯವರು ಹೇಳಿದ್ದಾರೆ. ಇದರಲ್ಲಿ ನಾಲ್ಕು ಅಂಕದ ಪ್ರಶ್ನೆ ಒಂದು ಬರ್ಬೋದು ಅಂತೇಳಿ ಇಲ್ಲಿ ಅವರು ಹೇಳಿದ್ದಾರೆ. ಆಮೇಲೆ ತಲ್ಲಣಿಸಿದರು ಕಂಡ ತಾಳು ಮಣವೇ ಅನ್ನುವಂಥ ಇಲ್ಲಿ ಈ ಒಂದು ಪದ್ಯ ಭಾಗಕ್ಕೆ ಮೂರು ಅಂಕಗಳನ್ನು ಇಟ್ಟಿದ್ದಾರೆ. ಇಲ್ಲಿ ಮೂರು ಅಂಕದ್ದು ಕೂಡ ಒಂದು ಕೇಳ್ಬೋದು, ಇಲ್ಲಂತಂದರೆ ಒಂದು ಅಂಕದ್ದು ಮತ್ತು ಎರಡು ಅಂಕದ್ದು ಸೇರಿ ಇಲ್ಲಿ ಮೂರು ಅಂಕಗಳನ್ನು ಅವರು ಮಾಡ್ಬೋದು. ಅಂದರೆ ಇಲ್ಲಿ ಮಾಡಲ್ ಮಾಡಲ್ ಆಗಿ ಒಂದು ಬ್ಲೂ ಪ್ರಿಂಟ್ ಪ್ರಕಾರ ಮೂರು ಅಂಕದ ಒಂದೇ ಕೊಟ್ಟಿದ್ದಾರೆ ಅವರು. ಇಲ್ಲಿ ನಾವು ಮೂರು ಅಂಕದ ಒಂದೇ ತೆಗಿತಾರೋ ಅಂತ ನೀವು ತಿಳ್ಕೊಳಕ್ಕೆ ಹೋಗಬಾರ್ದು. ಯಾಕಂತಂದರೆ ಇಲ್ಲಿ ಅವರು ಒಂದು ಅಂಕದ್ದು ತೆಗೆದು ಆಮೇಲೆ ಇನ್ನೊಂದು ಎರಡು ಅಂಕದ ಪ್ರಶ್ನೆಯೂ ಕೂಡ ಒಂದು ತೆಗಿಬೋದು ಇಲ್ಲಿ. ಅಂದರೆ ಎರಡನ್ನೂ ಕೂಡಿ ಮೂರು ತೆಗಿತಾರೋ. ನೀವು ಇಲ್ಲೇ ಗಮನಿಸಬೇಕು, ಕೆಲವೊಂದು ಸಾರಿ ಕೇಳ್ತಿರ್ತೀರಿ ಯಾವ ಪದ್ಯದ ಮೇಲೆ ಯಾವ ಪ್ರಶ್ನೆಗಳು ಬರ್ತಾವು ಅಂತೇಳಿ. ಇಲ್ಲಿ ತಲ್ಲಣಿಸಿದರು ಕಂಡ ತಾಳುಮಣವೆ ಪದ್ಯ ಭಾಗದ ಮೇಲೆ ಮೂರು ಅಂಕವನ್ನು ನಿಗದಿಪಡಿಸಿದ್ದಾರೆ ಅಂತಂದರೆ ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆ ಬರೋದಿಲ್ಲ ಅಂತ ನೀವು ಅರ್ಥ ಮಾಡ್ಕೋಬೇಕು. ಆಮೇಲೆ ಶಿಶು ಮಕ್ಕಳಿಗೊಲದ ಮಹಾದೇವ ಅನ್ನುವಂತಹ ಪದ್ಯ ಭಾಗದ ಮೇಲೆ ಇಲ್ಲಿ ಎರಡು ಅಂಕಗಳನ್ನು ಟೋಟಲ್ ಆಗಿ ನಿಗದಿ ಮಾಡಿದ್ದಾರೆ. ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕು, ಎರಡು ಅಂಕವನ್ನು ನಿಗದಿ ಮಾಡಿದ್ದಾರೆ ಅಂತಂದರೆ ಇಲ್ಲಿ ಅವರು ಎರಡು ಅಂಕದ ಪ್ರಶ್ನೆ ಒಂದನ್ನು ತೆಗಿಬೋದು ಅಥವಾ ಒಂದು ಅಂಕವನ್ನು ತೆಗೆದು ಇನ್ನೊಂದು ವ್ಯಾಕರಣ ಅಂಶವನ್ನು ಕೂಡ ಹಿಂಗೆ ತಗೋಬೋದು. ಅಂದರೆ ಇಲ್ಲಿ ಎರಡು ಅಂಕದ ಪ್ರಶ್ನೆನ ಜಾಸ್ತಿ ಬರ್ತೈತಿ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಆಮೇಲೆ ಅಖಂಡ ಕರ್ನಾಟಕ ಅಂತಕ್ಕಂಥ ಪದ್ಯ ಭಾಗದ ಮೇಲೆ ಮೂರು ಅಂಕವನ್ನು ಇಲ್ಲಿ ನಿಗದಿ ಮಾಡಿದ್ದಾರೆ. ಇಲ್ಲಿ ಇಲ್ಲೂ ಕೂಡ ನಾವು ಅರ್ಥ ಮಾಡ್ಕೋಬೇಕು, ನಾಲ್ಕು ಅಂಕದ ಪ್ರಶ್ನೆ ಇಲ್ಲಿ ಬರೋದಿಲ್ಲ. ಯಾಕಂದರೆ ಈ ಪದ್ಯದ ಭಾಗದ ಮೇಲೆ ಮೂರು ಅಂಕಗಳನ್ನು ನಿಗದಿಪಡಿಸಿದ್ದಾರೆ ಅಂತಂದರೆ ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆ ಬರೋದಿಲ್ಲ. ಇಲ್ಲಿ ಒಂದು ಸಂದರ್ಭವನ್ನು ಕೂಡ ಕೇಳ್ಬೋದ ಮೂರು ಅಂಕದ, ಇಲ್ಲಂತಂದರೆ ಎರಡು ಮಾರ್ಕ್ಸಿಂದ ಒಂದು ಮತ್ತು ಒಂದು ಮಾರ್ಕ್ಸಿಂದ ಒಂದು ಸೇರಿಕೊಂಡು ಮೂರು ಅಂಕಗಳನ್ನು ಇಲ್ಲಿ ತೆಗಿಬೋದು. ಆಮೇಲೆ ಎಂದಿಗೆ ಅಂತಕ್ಕಂಥ ಪದ್ಯ ಭಾಗದ ಮೇಲೆ ಎರಡು ಅಂಕದ ಪ್ರಶ್ನೆ ಅಂದರೆ ಎರಡು ಅಂಕಗಳನ್ನು ಒಟ್ಟಾರೆಯಾಗಿ ಇಲ್ಲಿ ಇಟ್ಟಿದ್ದಾರೆ. ಅಂದರೆ ಎರಡು ಅಂಕದ ಎರಡು ಅಂಕವನ್ನು ಇಲ್ಲಿ ಇಟ್ಟಿದ್ದಾರೆ ಅಂತಂದರೆ ಇಲ್ಲಿ ಎರಡು ಅಂಕದ ಪ್ರಶ್ನೆ ಒಂದನ್ನು ತೆಗಿಬೋದು ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ನಾಲ್ಕು ಅಂಕದ ಪ್ರಶ್ನೆ ಇಲ್ಲಿ ಬರ ಬರೋದಿಲ್ಲ. ಆಮೇಲೆ ಮೂರು ಅಂಕದ ಪ್ರಶ್ನೆಯೂ ಕೂಡ ಇಲ್ಲಿ ಬರೋದಿಲ್ಲ ಅಂತ ನಾವು ಅರ್ಥ ಮಾಡ್ಕೋಬೇಕು. ಆಮೇಲೆ ಮಗು ಮತ್ತು ಹಣ್ಣುಗಳು ಅಂತಕ್ಕಂತಹ ಒಂದು ಪದ್ಯ ಭಾಗದ ಮೇಲೆ ಇಲ್ಲೂ ಕೂಡ ಎರಡು ಅಂಕಗಳನ್ನು ಈ ಒಂದು ಪದ್ಯ ಭಾಗದ ಮೇಲೆ ಸೀಮಿತವಾಗಿಟ್ಟಿದ್ದಾರೆ. ಅಂದರೆ ಇಲ್ಲಿ ಎರಡು ಅಂಕದ ಪ್ರಶ್ನೆಯೂ ಕೂಡ ತೆಗಿಬೋದು. ಆಮೇಲೆ ಇಲ್ಲಿ ಮುಖ್ಯವಾಗಿ ಇಲ್ಲಿ ಸ್ಟಾರ್ ಅನ್ನುವಂಥದ್ದು ಈ ರೀತಿಯಾಗಿ ಇಲ್ಲಿ ಕೊಟ್ಟಿದ್ದಾರಲ್ಲ, ಇಲ್ಲಿ ಈ ಸ್ಟಾರ್ ಅಂತಂದರೆ ಇದ್ರ ಮೇಲೆ ಈ ಸ್ಟಾರ್ ಅನ್ನುವಂಥದ್ದು ಏನು ಗುರುತಿಸ್ತೈತಿ ಅಂತಂದರೆ ಹಾರ್ಟ್ಸ್ ಕ್ವಶನನ್ನು ಇಲ್ಲಿ ತೆಗಿಬೋದು ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಹಾರ್ಟ್ಸ್ ಕ್ವಶನ್ ಅಂದರೆ ತಮಗೆ ಗೊತ್ತಿರಬೇಕು, ಯಾವುದೇ ಒಂದು ಪದ್ಯದ ಸಾಲುಗಳನ್ನು ಕೊಟ್ಟ ಅದರಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ, ಅದು ಹಾರ್ಟ್ಸ್ ಪ್ರಶ್ನೆ ಅಂತ ಕರೀತಾರೆ. ಅದಕ್ಕೆ ಈ ಸ್ಟಾರ್ ಏನು ಕೊಟ್ಟಿದ್ದಾರಲ್ಲ, ಈ ಸ್ಟಾರ್ ಏನು ಸೂಚಿಸ್ತತಿ ಅಂತಂದ್ರೆ ಈ ಪದ್ಯ ಭಾಗದ ಮೇಲೆ ಹಾರ್ಟ್ಸ್ ಪ್ರಶ್ನೆ ಬರ್ಬೋದು ಅನ್ನೋದನ್ನು ಇಲ್ಲೇ ಅದು ಸೂಚಿಸ್ತತಿ, ಅರ್ಥ ಮಾಡ್ಕೋಬೇಕು. ಆಮೇಲೆ ನಾ ಬರೀ ಭ್ರೂಣವಲ್ಲ ಅಂತಕ್ಕಂತಹ ಪದ್ಯ ಭಾಗದ ಮೇಲೂ ಕೂಡ ಇಲ್ಲಿ ಎರಡು ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಇಲ್ಲಿ ಎರಡು ಅಂಕದ ಪ್ರಶ್ನೆಯನ್ನು ಕೂಡ ಒಂದು ಬರ್ಬೋದು. ಆಮೇಲೆ ಮತ್ತೆ ಸೂರ್ಯ ಬರುತ್ತಾನೆ ಅಂತಕ್ಕಂತಹ ಪದ್ಯ ಭಾಗದ ಮೇಲೆ ಇಲ್ಲೂ ಕೂಡ ಎರಡು ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಇಲ್ಲಿ ಒಂದು ಹಾರ್ಟ್ಸ್ ಪ್ರಶ್ನೆ ಬರ್ಬೋದಾ, ಇಲ್ಲಿ ಕೂಡ ಸ್ಟಾರ್ ಕೊಟ್ಟಿದ್ದಾರೆ. ಇಲ್ಲ ಅಂತಂದರೆ ಬರ್ಬೋದು, ಇಲ್ಲಾಂದರೆ ಎರಡು ಮಾರ್ಕ್ಸಿಂದ ಒಂದು ಕೇಳ್ಬೋದು ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಆಮೇಲೆ ಸುನಾಮಿ ಹಾಡು, ಇದರ ಮೇಲೂ ಕೂಡ ಎರಡು ಅಂಕಗಳ ಎರಡು ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಇಲ್ಲೂ ಕೂಡ ಒಂದು ಹಾರ್ಟ್ಸ್ ಪ್ರಶ್ನೆ ಬರ್ಬೋದು, ಇಲ್ಲಾಂದರೆ ಎರಡು ಅಂಕದ ಒಂದು ಬರ್ಬೋದು ಅನ್ನೋದನ್ನು ಇಲ್ಲಿ ಅವರು ತಿಳಿಸಿದ್ದಾರೆ. ಆಮೇಲೆ ಹೊಲಿಗೆ ಯಂತ್ರದ ಅಮ್ಮಿ, ಇಲ್ಲಿ ಇದರಲ್ಲೂ ಕೂಡ ಎರಡು ಅಂಕಗಳನ್ನು ಅಷ್ಟೇ ಇದರ ಮೇಲೆ ತೆಗಿತಾರೆ. ಇಲ್ಲೂ ಕೂಡ ಒಂದು ಹಾರ್ಟ್ಸ್ ಪ್ರಶ್ನೆ ಬರ್ಬೋದು ಅನ್ನೋದನ್ನು ಅವರು ಕಾಲ್ಪನಿಕವಾಗಿ ಗೆಸ್ ಮಾಡಿ ಹೇಳಿದ್ದಾರೆ. ಇಲ್ಲೂ ಕೂಡ ನೀವು ಅರ್ಥ ಮಾಡ್ಕೋಬೇಕು. ಅಂದರೆ ನೀವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ ಮುಖ್ಯ ವಿಷಯ ಏನು ಅಂತಂದರೆ, ಇಲ್ಲಿ ಪದ್ಯಗಳ ಮೇಲೆ ಎರಡು ಅಂಕಗಳನ್ನು ಏನು ಅವ್ರು ಇಟ್ಟಿದ್ದಾರೆ, ಮೂರು ಅಂಕಗಳನ್ನು ಇಟ್ಟಿದ್ದಾರೆ, ನಾಲ್ಕು ಅಂಕಗಳನ್ನು ಇಟ್ಟಿದ್ದಾರೆ. ಅಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ಇಲ್ಲಿ ಎರಡು ಅಂಕ ಅಷ್ಟೇ ಇಟ್ಟಿದ್ದಾರೆ ಅಂತಂದರೆ ಇಲ್ಲಿ ಸಂದರ್ಭ ಬರೋದಿಲ್ಲ ಅಂತ. ಆಮೇಲೆ ನಾಲ್ಕು ಮಾರ್ಕ್ಸಿನ ಪ್ರಶ್ನೆಗಳು ಇಲ್ಲಿ ಬರೋದಿಲ್ಲ ಅಂತೇಳಿ ನೀವು ಪದೇ ಪದೇ ಕೇಳ್ತಿರ್ತೀರಿ, ಯಾವ ಇಂಪಾರ್ಟೆಂಟ್ ಹೇಳ್ರಿ, ಯಾವ ಇಂಪಾರ್ಟೆಂಟ್ ಹೇಳ್ರಿ ಅಂತ ಹೇಳ್ತಿರ್ತೀರಲ್ಲ. ಇಲ್ಲಿ ನೋಡಿ, ಅಂದರೆ ಈ ಒಂದು ಪದ್ಯಗಳ ಮೇಲೆ ಬರೀ ಎರಡು ಅಂಕಗಳು ಇಟ್ಟಿದ್ದಾರೆ ಅಂತಂದರೆ ಎರಡು ಅಂಕ ಅಂತಂದರೆ ಎರಡು ಅಂಕದ ಪ್ರಶ್ನೆ ಅಷ್ಟೇ ಕೇಳ್ಬೋದು, ಇಲ್ಲ ಅಂತಂದರೆ ಒಂದು ಅಂಕದ ಪ್ರಶ್ನೆಗಳು ಕೇಳ್ಬೋದು. ಇಲ್ಲಿ ಸಂದರ್ಭ ಬರೋದಿಲ್ಲ, ಮೂರು ಅಂಕದ್ದು ಮತ್ತು ನಾಲ್ಕು ಅಂಕದ್ದು ಬರಲಿಕ್ಕೆ ಸಾಧ್ಯವಿಲ್ಲ. ಆಮೇಲೆ ದೇವರಿಗೊಂದು ಅರ್ಜಿ ಅನ್ನುವಂತಹ ಒಂದು ಪದ್ಯ ಭಾಗದ ಮೇಲೆ ಇಲ್ಲಿ ಬರೀ ಒಂದು ಅಂಕವನ್ನು ಅಷ್ಟೇ ಇಟ್ಟಿದ್ದಾರೆ. ಅಂದರೆ ಒಂದು ಅಂಕದ ಪ್ರಶ್ನೆ ಇಲ್ಲಿ ಇಂಪಾರ್ಟೆಂಟ್ ಅಂತ, ಅಂದರೆ ಬಹು ಆಯ್ಕೆ ಪ್ರಶ್ನೆಯನ್ನು ಇಲ್ಲಿ ತೆಗಿತಾರೋ ಅಂತೇಳಿ. ಆಮೇಲೆ ಜೀವಕ್ಕೆ ಇಂಧನ ಅಂತಕ್ಕಂತಹ ಒಂದು ಪದ್ಯ ಭಾಗದ ಮೇಲೆ ಇಲ್ಲೂ ಕೂಡ ಒಂದು ಹಾರ್ಟ್ಸ್ ಪ್ರಶ್ನೆ ಬರ್ಬೋದು ಅನ್ನೋದನ್ನು ಸ್ಟಾರನ್ನು ಇಟ್ಟಿದ್ದಾರೆ. ಇಲ್ಲಿ ಒಂದು ಅಂಕವನ್ನು ನಿಗದಿ ಮಾಡಿದ್ದಾರೆ. ಅಂದರೆ ನೀವು ಅರ್ಥ ಮಾಡ್ಕೋಬೇಕು, ಇಲ್ಲಿ ದೇವರಿಗೊಂದು ಅರ್ಜಿ ಮತ್ತು ಜೀವಕ್ಕೆ ಇಂಧನ ಪದ್ಯ ಭಾಗದ ಮೇಲೆ ಬರೀ ಒಂದೊಂದು ಅಂಕಗಳು ಇಟ್ಟಿದ್ದಾರೆ ಅಂತಂದರೆ ಇಲ್ಲಿ ಎರಡು ಅಂಕದ ಪ್ರಶ್ನೆಗಳು, ಮೂರು ಅಂಕದ ಪ್ರಶ್ನೆಗಳು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳು ಬರೋದಿಲ್ಲ ಅಂತ ನೀವು ಅರ್ಥ ಮಾಡ್ಕೋಬೇಕು. ಆಮೇಲೆ ಇನ್ನು ಗದ್ಯ ಭಾಗ ನೋಡೋದಾದರೆ ಗಾಂಧಿ ಅಂತಕ್ಕಂಥ ಗದ್ಯ ಭಾಗದ ಮೇಲೆ ಒಟ್ಟಾರೆಯಾಗಿ ನಾಲ್ಕು ಅಂಕದ ಅಂದರೆ ನಾಲ್ಕು ಅಂಕಗಳನ್ನು ಇದ್ರ ಮೇಲೆ ತೆಗಿತಾರೆ. ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳನ್ನು ನಾಲ್ಕು ಟೋಟಲ್ ಆಗಿ ನಾಲ್ಕು ಅಂಕಗಳನ್ನು ತೆಗೆದರೆ ಇಲ್ಲಿ ಪ್ರಮುಖವಾಗಿ ಒಂದು ಅಂಕದ್ದು ಒಂದು ಕೇಳ್ಬೋದು, ಇಲ್ಲಂತಂದರೆ ಮೂರು ಅಂಕದ್ದು ಅಂದರೆ ಸಂದರ್ಭನ ಒಂದು ಕೇಳಿ ಟೋಟಲ್ ನಾಲ್ಕು ಮಾಡ್ಬೋದು.
ಆಮೇಲೆ ರಾಗಿ ಮುದ್ದೆ ಅಂತಕ್ಕಂತಹ ಗದ್ಯ ಭಾಗದ ಮೇಲೆ ಮೂರು ಅಂಕಗಳನ್ನು ಇಟ್ಟಿದ್ದಾರೆ. ಇಲ್ಲಿ ಮೂರು ಅಂಕ ಇಟ್ಟಿದ್ದಾರೆ ಅಂದರೆ ನಾಲ್ಕು ಮಾರ್ಕ್ಸಿನ ಪ್ರಶ್ನೆ ಬರೋದಿಲ್ಲ ಅಂತ ಅರ್ಥ. ಇಲ್ಲಿ ನೋಡಿ, ಅಂದರೆ ಒಂದು ಅಂಕದ್ದು ಒಂದು ಬರ್ಬೋದು, ಆಮೇಲೆ ಎರಡು ಅಂಕದ್ದು ಇಲ್ಲೂ ಕೂಡ ಒಂದು ಬರ್ಬೋದು, ಎರಡು ಕೂಡಿ ಮೂರು ಅಂಕಗಳನ್ನು ಕೇಳ್ಬೋದು ಅಂತೇಳಿ. ಆಮೇಲೆ ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಅಂತಕ್ಕಂಥ ಗದ್ಯ ಭಾಗದ ಮೇಲೆ ಇಲ್ಲಿ ಮೂರು ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಇಲ್ಲೂ ಕೂಡ ನಾಲ್ಕು ಅಂಕದ ಪ್ರಶ್ನೆ ಬರಲಿಕ್ಕಿಲ್ಲ ಅನ್ನೋದು ನಾವು ಅಲ್ಲಿ ಅರ್ಥ ಮಾಡ್ಕೋಬೇಕು. ಅಂದರೆ ಮೂರು ಅಂಕ ಇದಾವು ಅಂತಂದರೆ ಇಲ್ಲಿ ಒಂದು ಸಂದರ್ಭ ಅಂದರೆ ಮೂರು ಅಂಕದ ಒಂದು ಸಂದರ್ಭ ಬರ್ಬೋದು, ಇಲ್ಲ ಅಂತಂದರೆ ಒಂದು ಮಾರ್ಕ್ಸಿಂದ ಒಂದು, ಎರಡು ಮಾರ್ಕ್ಸಿಂದ ಒಂದು ಹಿಂಗೆ ಬರ್ಬೋದು. ಅಂದರೆ ನಾವೇ ಅರ್ಥ ಮಾಡ್ಕೋಬೇಕು. ಇಲ್ಲಿ ಇಲ್ಲಿ ಏನು ಪದ್ಯ ಗದ್ಯಗಳ ಮೇಲೆ ನಿಗದಿಯಾಗಿರ್ತಕ್ಕಂಥ ಅಂಕಗಳ ಆಧಾರದ ಮೇಲೆ ಯಾವ ಪ್ರಶ್ನೆ ಬರ್ಬೋದು ಅನ್ನೋದನ್ನ ನಾವಿಲ್ಲಿ ದಯವಿಟ್ಟು ಅರ್ಥ ಮಾಡ್ಕೋಬೋದು. ಆಮೇಲೆ ಶಾಸ್ತ್ರಿ ಮಾಸ್ತರ್ ಮತ್ತು ಅವರ ಮಕ್ಕಳು ಅಂತಕ್ಕಂತಹ ಗದ್ಯ ಭಾಗದ ಮೇಲೆ ಇಲ್ಲಿ ಭಾಳ ಇಂಪಾರ್ಟೆಂಟ್ ಇದು ಐದು ಅಂಕಗಳನ್ನು ಇಲ್ಲಿ ನಿಗದಿ ಮಾಡಿದ್ದಾರೆ. ಐದು ಅಂಕ ಅಂತಂದರೆ ಇಲ್ಲಿ ಒಂದು ಈ ಹ್ಯಾಶ್ ಕೊಟ್ಟಿದ್ದಾರಲ್ಲ, ಇದು ಅಂತಂದರೆ ಹಾರ್ಟ್ಸ್ ಕ್ವಶನ್ ಬರ್ತೈತಿ ಅನ್ನೋದನ್ನು ನಾವಿಲ್ಲಿ ಏನು ಮಾಡಬೇಕು ಅಂತಾರೆ ಇಲ್ಲಿ ಅರ್ಥ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ ಕಡ್ಡಾಯವಾಗಿ ಬರ್ತೈತಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಆಮೇಲೆ ಬುದ್ಧ ಬಿಸಿಲೂರಿನವನು ಈ ಒಂದು ಗದ್ಯ ಭಾಗದ ಮೇಲೆ ಮೂರು ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಇಲ್ಲಿ ಒಂದು ಸಂದರ್ಭ ಬರ್ಬೋದು ಅಥವಾ ಒಂದು ಮಾರ್ಕ್ಸಿಂದ ಒಂದು, ಎರಡು ಮಾರ್ಕ್ಸಿಂದ ಒಂದು ಇಲ್ಲಿ ಕೂಡ ಬರ್ಬೋದು. ಆಮೇಲೆ ಮಹಾತ್ಮರ ಗುರು ಅಂತಕ್ಕಂಥ ಗದ್ಯ ಭಾಗದ ಮೇಲೆ ಮೂರು ಅಂಕಕ್ಕೆ ಈ ಒಂದು ಗದ್ಯ ಭಾಗವನ್ನು ಮೀಸಲಿಟ್ಟಿದ್ದಾರೆ. ಇಲ್ಲಿ ಒಂದು ಹಾರ್ಟ್ಸ್ ಪ್ರಶ್ನೆ ಬರ್ಬೋದಾ, ಆಮೇಲೆ ಒಂದು ಎರಡು ಅಂಕದ ಪ್ರಶ್ನೆಯೂ ಕೂಡ ಇಲ್ಲಿ ಬರ್ಬೋದು ಅನ್ನೋದನ್ನು ಇಲ್ಲಿ ಅವರು ಹೇಳಿದ್ದಾರೆ. ಆಮೇಲೆ ನಿರಾಕರಣೆ ಅನ್ನುವಂಥ ಗದ್ಯ ಭಾಗದ ಮೇಲೆ ಇದು ಐದು ಅಂಕಕ್ಕೆ ಇದನ್ನು ಇಟ್ಟಿದ್ದಾರೆ. ಇಲ್ಲಿ ಐದು ಅಂಕ ಅಂದರೆ ಒಂದು ಹಾರ್ಟ್ಸ್ ಪ್ರಶ್ನೆ ಬರ್ತೈತೆ, ಇದಷ್ಟು ಇದು ಹ್ಯಾಶ್ ಅಂತಂದರೆ ಹಾರ್ಟ್ಸ್ ಪ್ರಶ್ನೆ. ಆಮೇಲೆ ಒಂದು ನಾಲ್ಕು ಅಂಕದ ಪ್ರಶ್ನೆ ನೋಡಿ, ಇಲ್ಲಿ ಭಾಳ ಇಂಪಾರ್ಟೆಂಟ್ ಅಂತಂದರೆ ನಾಲ್ಕು ಅಂಕದ ಪ್ರಶ್ನೆಗಳನ್ನು ನೀವು ಜಾಸ್ತಿ ಎಲ್ಲಿ ಓದಬೇಕು ಅಂತಂದರೆ ಒಂದು ಶಾಸ್ತ್ರಿ ಮಾಸ್ತರ್ ಮತ್ತವರು ಮಕ್ಕಳು ಅಂತಕ್ಕಂತಹ ಗದ್ಯ ಭಾಗವನ್ನು ಇಲ್ಲಿ ನೋಡ್ಕೋಬೇಕು. ನಾಲ್ಕು ಅಂಕದ ಪ್ರಶ್ನೆಯನ್ನು ಜಾಸ್ತಿ ಕೇಳ್ತಾರೆ. ಆಮೇಲೆ ಇಲ್ಲಿ ನಿರಾಕರಣೆ ಅಂತಕ್ಕಂಥ ಗದ್ಯ ಭಾಗದ ಮೇಲೆ ಐದು ಅಂಕಗಳನ್ನು ಇಟ್ಟೋದ್ರಿಂದ ಇಲ್ಲಿ ಒಂದು ಹಾರ್ಟ್ಸ್ ಪ್ರಶ್ನೆ ಒಂದು, ಆಮೇಲೆ ನಾಲ್ಕು ಅಂಕದ ಒಂದು ಬರ್ಬೋದು. ಅದಕ್ಕೆ ನೀವು ಕೇಳ್ತಿರ್ತೀವಿ ಕೆಲವೊಂದು ಸಾರಿ ಯಾವ ಪ್ರಶ್ನೆಗಳನ್ನು ಜಾಸ್ತಿ ಅದ್ರ ಮೇಲೆ ಕೇಳ್ತಾರೆ ಅಂತೇಳಿ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಆಮೇಲೆ ಕೃಷಿ ಸಂಸ್ಕೃತಿ ಜಾಗತೀಕರಣ ಅನ್ನುವಂಥ ಗದ್ಯ ಭಾಗದ ಮೇಲೆ ಇಲ್ಲಿ ಮೂರು ಅಂಕಗಳನ್ನು ಅಷ್ಟೇ ಕೇಳಿದ್ದಾರೆ. ಇಲ್ಲಿ ಒಂದು ಹಾರ್ಟ್ಸ್ ಪ್ರಶ್ನೆ ಬರ್ತೈತಿ, ಆಮೇಲೆ ಒಂದು ಎರಡು ಮಾರ್ಕ್ಸಿನ ಪ್ರಶ್ನೆ ಬರ್ಬೋದು ಅನ್ನೋದನ್ನು ಇಲ್ಲಿ ಅವ್ರು ಹೇಳಿದ್ದಾರೆ. ಆಮೇಲೆ ಚತುರನ ಚಾತುರ್ಯ ಅಂತಕ್ಕಂಥ ಗದ್ಯ ಭಾಗದ ಮೇಲೆ ಇಲ್ಲೂ ಕೂಡ ಮೂರು ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಈ ಗದ್ಯ ಭಾಗಕ್ಕೆ ಒಂದು ಹಾರ್ಟ್ಸ್ ಪ್ರಶ್ನೆ ಬರ್ಬೋದಾ, ಆಮೇಲೆ ಎರಡು ಅಂಕದ ಒಂದು ಪ್ರಶ್ನೆ ಬರ್ಬೋದಾ. ಈ ರೀತಿಯಾಗಿ ಗದ್ಯ ಭಾಗದ ಮೇಲೆ ಇಲ್ಲಿ ಅದರ ಪ್ರಶ್ನೆಗಳನ್ನು ತೆಗಿತಾರೆ. ನೀವು ಮುಖ್ಯವಾಗಿ ಗಮನದಲ್ಲಿಟ್ಟುಕೋಬೇಕಾಗಿರ್ತಕ್ಕಂಥದ್ದು ಏನು ಅಂತಂದರೆ ಈ ಯಾವ್ಯಾವ ಗದ್ಯ ಭಾಗ ಯಾವ ಪದ್ಯ ಭಾಗದ ಮೇಲೆ ಎಷ್ಟೆಷ್ಟು ಅಂಕಗಳು ನಿಗದಿ ಆಗಿದಾವು ಅನ್ನೋದನ್ನು ತಿಳ್ಕೊಂಡ್ಬಿಟ್ರೆ ಅಲ್ಲಿ ಎಷ್ಟು ಮಾರ್ಕ್ಸಿನ ಪ್ರಶ್ನೆ ಬರ್ಬೋದು ಅನ್ನೋದನ್ನು ನೀವು ನೀವೇ ಅಲ್ಲಿ ಗೆಸ್ ಮಾಡ್ಬೋದು. ಆಮೇಲೆ ಬೋಳೇಶಂಕರ ಅಂತಕ್ಕಂತಹ ನಾಟಕದ ಮೇಲೆ ಒಟ್ಟಾರೆಯಾಗಿ ಹದಿನಾರು ಅಂಕಗಳನ್ನು ಇಲ್ಲಿ ತೆಗಿತಾರೆ. ಅದಕ್ಕೆ ಇಲ್ಲಿ ಅಂದರೆ ಅಲ್ಲಿ ಡಿವೈಡ್ ಕೊಟ್ಟಿಲ್ಲ ಅವರು, ಯಾವ್ಯಾವ ಸನ್ನಿವೇಶದಲ್ಲಿ ಏನು ಕೇಳ್ತಾರ ಅಂತೇಳಿ ನೀವು ಓವರಾಲಾಗಿ ಓದ್ಕೋಬೇಕಾದ್ರೆ ಅದನ್ನು ಪರ್ಟಿಕ್ಯುಲರಾಗಿ ಏನು ಕೊಟ್ಟಿಲ್ಲ. ಆಮೇಲೆ ಭಾಷಾಭ್ಯಾಸ ಇದರ ಮೇಲೆ ಹದಿನಾರು ಅಂಕಗಳ ಬರ್ತಾವೆ. ಇದರಲ್ಲಿ ಪ್ರಮುಖವಾಗಿ ನೀವು ಸೂಚನೆಗನುಸಾರವಾಗಿ ಉತ್ತರಿಸಿರಿ ಅಂತೇಳಿ ಟೋಟಲ್ ಆಗಿ ಇಲ್ಲಿ ಅವರು ಏನು ಮಾಡ್ತಾರೋ ಅಂದ್ರೆ ನಿಮಗೆ ಆರು ಕೊಡ್ತಾರೆ. ಆರರಲ್ಲಿ ನೀವು ನಾಲ್ಕು ಬರಿಬೇಕು. ಬೇಕಾದ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕಕ್ಕೆ ಸೂಚನೆಗನುಸಾರವಾಗಿ ಉತ್ತರಿಸಿ ಅಂತ ಕೊಡ್ತಾರಲ್ಲ, ಅದಕ್ಕೆ ಪ್ರತಿಯೊಂದಕ್ಕೂ ಕೂಡ ಎರಡು ಮಾರ್ಕ್ಸ್ ಇರ್ತಾವೆ. ನೀವು ಆರು ಕೊಟ್ಟಿರ್ತಾರೆ, ಅದ್ರಾಗ ನಾಲ್ಕು ಆಯ್ಕೆ ಮಾಡಿಕೊಂಡ್ರೆ ಅಲ್ಲಿ ನಾಲ್ಕು ಎರಡು ಎಂಟು, ಅಂದರೆ ಎಂಟು ಮಾರ್ಕ್ಸಿಂದ ಇಲ್ಲಿ ಭಾಷಾಭ್ಯಾಸದ ಮೇಲೆ ಇದು ಬರ್ತೈತಿ. ಆಮೇಲೆ ಒಂದು ಪ್ರಬಂಧ ಬರ್ತೈತಿ, ಆ ಪ್ರಬಂಧ ನಾಲ್ಕು ಅಂಕಕ್ಕೆ ಇರ್ತೈತಿ. ಆಮೇಲೆ ಒಂದು ಪತ್ರ ಲೇಖವನ್ನು ಲೇಖನವನ್ನು ಕೇಳ್ತಾರೆ, ಅದು ಕೂಡ ನಾಲ್ಕು ಅಂಕಕ್ಕೆ ಇರ್ತೈತಿ. ಈ ರೀತಿಯಾಗಿ ಒಂದು ಬ್ಲೂ ಪ್ರಿಂಟನ್ನು ಅವರು ಮಾದರಿಯಾಗಿ ರೆಡಿ ಮಾಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ನೀವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ ವಿಚಾರ ಏನು ಅಂತಂದರೆ, ಈ ಒಂದು ಪದ್ಯ ಭಾಗ ಏನಿದೆಯಲ್ಲ, ಈ ಪದ್ಯ ಭಾಗದ ಮೇಲೆ ಹೊಂದಿಸಿ ಬರೆಯಿರಿ, ಹೊಂದಿಸಿ ಬರೆಯಿರಿ ಅನ್ನುವಂಥದ್ದನ್ನು ಈ ಪದ್ಯ ಭಾಗದ ಮೇಲೆ ಕೇಳ್ತಾರೆ. ಆಮೇಲೆ ಗದ್ಯ ಭಾಗದ ಮೇಲೆ ಯಾವಾಗಲೂ ಕೂಡ ಬಿಟ್ಟ ಸ್ಥಳಗಳನ್ನು ಕೇಳ್ತಾರೋ. ಇಲ್ಲಿ ಹೊಂದಿಸಿ ಬರೆಯಿರಿ ಏನು ಕೇಳ್ತಾರಲ್ಲ, ಇಲ್ಲಿ ಯಾವಾಗಲೂ ಕೂಡ ಪದ್ಯದ ಹೆಸರ ಮುಂದೆ ಆ ಪದ್ಯದ ಪದ್ಯವನ್ನು ಬರೆದಿರ್ತಕ್ಕಂತಹ ಆ ಕವಿಗಳು, ಅವರ ಅಂಕಿತನಾಮ ಮತ್ತು ಆ ಒಂದು ಪದ್ಯ ಯಾವ ಸಾಹಿತ್ಯದ ಮೇಲೆ ಇದೆ, ಅಂದರೆ ಷಟ್ಪದಿ, ತ್ರಿಪದಿ, ಸಾಂಗತ್ಯ ಈ ರೀತಿಯಾಗಿ ಇರ್ತಾವಲ್ಲ, ಅವನ್ನ ನೀವು ಕವಿ ಪರಿಚಯದಾಗ ನೀವು ಅದನ್ನು ನೋಡ್ಕೊಳ್ಬೇಕು. ಆಮೇಲೆ ಈ ಗದ್ಯ ಭಾಗದ ಮೇಲೆ ಬಿಟ್ಟ ಸ್ಥಳಗಳನ್ನು ಏನು ಕೇಳ್ತಾರಲ್ಲ, ಅದು ಯಾವಾಗಲೂ ಕೂಡ ಎದರ ಮ್ಯಾಗ ಇರ್ತೈತಿ ಅಂತಂದರೆ, ಯಾವಾಗಲೂ ಗದ್ಯ ಭಾಗದ ಕೊನೆಗೆ ಒಂದು ಮಾರ್ಕ್ಸಿನ ಪ್ರಶ್ನೆಗಳು ಏನಿರ್ತಾವಲ್ಲ, ಆ ಒಂದು ಮಾರ್ಕ್ಸಿನ ಪ್ರಶ್ನೆಗಳನ್ನೇ ಇಲ್ಲಿ ಬಿಟ್ಟ ಸ್ಥಳಗಳನ್ನು ಅವರು ಮಾಡಿರ್ತಾರೆ. ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಈ ರೀತಿಯಾಗಿ ಒಂದು ಮಾದರಿಯಾಗಿರ್ತಕ್ಕಂಥ ಒಂದು ಈ ಬ್ಲೂ ಪ್ರಿಂಟನ್ನು ನಾನು ನಿಮಗೆ ತೋರಿಸಿದ್ದೀನಿ. ಅದಕ್ಕೆ ಇದ್ರ ಪ್ರಕಾರ ನೀವೇನು ಮಾಡಬೇಕು ಅಂತಂದ್ರೆ, ಇದನ್ನು ಒಳ್ಳೊಳ್ಳೆ ನೋಡಿಕೊಂಡು ಯಾವ್ಯಾವ ಪದ್ಯಗಳ ಮೇಲೆ ಎಷ್ಟೆಷ್ಟು ಅಂಕಗಳು ನಿಗದಿ ಆಗಿದಾವ, ಆಮೇಲೆ ಯಾವ ಪದ್ಯಗಳ ಮೇಲೆ ನಾವು ಯಾವ ಮಾರ್ಕ್ಸಿನ ಹೆಚ್ಚು ಓದ್ಕೋಬೇಕಾ ಅನ್ನೋದನ್ನು ನೀವು ಇದ್ರ ಮುಖಾಂತರ ತಿಳ್ಕೊಬೋದು. ಅದರ ದಯವಿಟ್ಟು ಒಂದೇನು ಅಂತಂದರೆ, ನೀವು ಎಲ್ಲ ವಿಷಯವನ್ನು ಮೊದಲು ಇಡಿಯಾಗಿ ಓದಿ, ಆಮೇಲೆ ನೀವು ಸರಳೀಕರಣ ಮಾಡಿಕೊಂಡು ಇದನ್ನು ಈ ಒಂದು ವಾರ್ಷಿಕ ಪರೀಕ್ಷೆಗೆ ರೆಡಿ ಆಗಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ನಾ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಹೇಗೆ ಬಿಡಿಸ್ಬೇಕು, ಉತ್ತರವನ್ನು ಹೇಗೆ ಬರಿ ಬರಿಬೇಕು ಅನ್ನೋದ್ರ ಕುರಿತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಲಕ್ಷ್ಯ ಕೊಟ್ಟು ಮುಂದಿನ ವಿಡಿಯೋವನ್ನು ನೋಡಬೇಕು. ಇದನ್ನು ಕೂಡ ಒಳ್ಳೊಳ್ಳೆ ನೀವು ನೋಡಿಕೊಂಡು ಇದ್ರ ಬಗ್ಗೆ ತಿಳ್ಕೋರಿ ಅಂತೇಳಿ ನಾನು ಈ ಒಂದು ವಿಷಯವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.